ವೈದ್ಯ ಡಾಕ್ಟರ್ ಶ್ರೀಧರ್ ಅವರು ಕುದುರೆ ಹತ್ತುಕೊಂಡು ಬಂದು ವೋಟಿಂಗ್ ಮಾಡಿದ್ದಾರೆ. ತುಮಕೂರು ಜಿಲ್ಲೆ ತಿಪಟೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈ ವೋಟಿಂಗ್ ನಡೆದಿದೆ. ಕುದುರೆ ಹತ್ತುಕೊಂಡು ಬಂದು ವೋಟ್ ಹಾಕಿರೋದವರು ಡಾಕ್ಟರ್ ಶ್ರೀಧರ್ ಅಂತ ಹೇಳಿ. ಮತದಾನ ಮಾಡಿ ಬಂದವರಿಗೆ ಉಚಿತ ಸಮೋಸ ಮತ್ತು ಟೀ ಕೂಡ ಕೊಟ್ಟಿದ್ದಾರೆ ಅವರು. ಅಂದರೆ ಮತದಾನವನ್ನು ಎನ್ಕರೇಜ್ ಮಾಡೋ ದೃಷ್ಟಿಯಿಂದ ಇದನ್ನು ಸಂಭ್ರಮಿಸ್ಬೇಕು ನಾವೆಲ್ಲರೂ ಅಂಥೇಳಿ ಕುದುರೆ ಹತ್ಕೊಂಡು ಬಂದು ವೋಟ್ ಹಾಕಿದ್ದಲ್ಲದೆ ಎಲ್ಲ ವೋಟ್ ಮಾಡ್ಕೊಂಡು ಬಂದರು ಅವರಿಗೆ ಉಚಿತವಾಗಿ ಸಮೋಸ ಕೊಡಿಸಿದ್ದಾರೆ ಮತ್ತು ಟೀ ಕೂಡ ಹಂಚಿದ್ದಾರೆ ಅವರು. ಮತದಾರರಿಗೆ ವಿನೂತನ ರೀತಿಯಲ್ಲಿ ಅರಿವು ಮೂಡಿಸಿದ್ದಾರೆ ವೈದ್ಯರು.
ಎಲೆಕ್ಷನ್ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಇದರಲ್ಲಿ ಎಲ್ಲ ಪ್ರಜೆಗಳ ಪಾಲ್ಗೊಳ್ಳುವಿಕೆ ಅತ್ಯಂತ ಮುಖ್ಯವಾದ್ದು. ಹಾಗಾಗಿ ನಾವು ಈ ವೋಟರ್ ಟರ್ನ್ಔಟಿಗೆ ಹಾಗೂ ಅವರ ಮತದಾರರು ಏನು ವೋಟ್ ಹಾಕ್ತಾರೆ ಎಲ್ಲ ಮತದಾರರಿಗೂ ನಾವು ಒಂದು ನಮ್ಮ ಸಂಸ್ಥೆಯ ಪರವಾಗಿ, ಕೌಸ್ತುಭ ಹೋಟೆಲ್ ಪರವಾಗಿ ಒಂದು ಟೀ ಮತ್ತು ಸಮೋಸ ಉಚಿತವಾಗಿ ನೀಡ್ತಕ್ಕಂಥ ಒಂದು ಯೋಜನೆ ಹಾಕೊಂಡಿದ್ದೀವಿ. ಇದೇನಿಲ್ಲ, ಸುಮ್ಮನೆ ಒಂದು ಎಂಕರೇಜ್ಮೆಂಟ್. ಎಲ್ಲರೂ ವೋಟ್ ಮಾಡಿ ನಮ್ಮ ದೇಶಕ್ಕೆ, ನಮ್ಮ ದೇಶದ ಒಂದು ಒಳಿತಿಗಾಗಿ ಎಲ್ಲರೂ ವೋಟ್ ಮಾಡಬೇಕು. ಅದು ನಮ್ಮ ಕರ್ತವ್ಯ ಹಾಗೂ ನಮ್ಮ ಆದ್ಯ ಒಂದು ಪವಿತ್ರವಾದ ಕೆಲಸ ಕೂಡ. ಎಲ್ಲರೂ ವೋಟ್ ಮಾಡಿ ನಮ್ಮ ಭಾರತ.
ನೋಡಿ, ವೈದ್ಯರಿದಾರಲ್ಲ ಡಾಕ್ಟರ್ ಶ್ರೀಧರ್ ಅಂತೇಳಿ ತಿಪಟೂರು ಭಾಗದಲ್ಲಿ ಬಹಳ ಒಳ್ಳೆ ಹೆಸರಿರ್ತಕ್ಕಂಥ ವೈದ್ಯರಿವರು.
ಹಾಗಾಗಿ ನಾವು
ಅನೇಕರಿಗೆ ಡಾಕ್ಟರ್ ಶ್ರೀಧರ್ ಅಂತ ಹೇಳಿದ್ರೆ ಅವ್ರ ಕೈಗುಣ ಚೆನ್ನಾಗಿದೆ ಅಂತ ಮಾತನಾಡ್ತಾರೆ. ಡಾಕ್ಟರ್ ಶ್ರೀಧರ್ ಅಂತ ಹೇಳಿದ್ರೆ ಅವ್ರ ಕೈಗುಣ ಚೆನ್ನಾಗಿದೆ.
ಮತದಾರರು ಏನು ವೋಟ್ ಹಾಕ್ತಾರೆ ಎಲ್ಲ ಮತದಾರರಿಗೂ ನಾವು ನಮ್ಮ ಸಂಸ್ಥೆ
ಬಡಬಗ್ಗರನ್ನ ಕೋವಿಡ್ ಕಾಲದಲ್ಲಿಯೂ ಕೂಡ ಎಷ್ಟೋ ಜನ ವೈದ್ಯರು ಇವಾಗ ಫೋನ್ ಮೂಲಕ ಸಿಗ್ತಾ ಇದ್ರು. ಆದರೆ ಡಾಕ್ಟರ್ ಶ್ರೀಧರ್ ಇದ್ದಾರಲ್ಲ, ಕೋವಿಡ್ ಕಾಲದಲ್ಲಿಯೂ ಅನೇಕ ಜನಗಳ ಪಾಲಿಗೆ ಸಂಜೀವನಿಯಂತೆ ಕೆಲಸ ಮಾಡಿದ್ರು ಅಂತ ಅಂತಹ ಒಂದು ಒಳ್ಳೆಯ ಹೆಸರಿದೆ. ಇವತ್ತು ಆ ವೈದ್ಯರು ಬಂದು, ಅದೇ ವೈದ್ಯರು ಬಂದು ಇವತ್ತು ತುಮಕೂರಿನಲ್ಲಿ ತಿಪಟೂರಲ್ಲಿ ವಿಶೇಷವಾಗಿ ಎಲ್ಲರೂ ಬಂದು ವೋಟ್ ಮಾಡಿ ಅಂಥೇಳಿ ಮತದಾನದ ಮಹತ್ವವನ್ನು ಸಾರಿದ್ದಾರೆ. ಜೊತೆಗೆ ಯಾರಾದರೂ ವೋಟ್ ಮಾಡಿ ಬಂದರೆ ಸಮೋಸ ಕೊಟ್ಟಿದ್ದಾರೆ ಅವರಿಗೆ, ಟೀ ಕೂಡ ಅವರಿಗೆ ಕೊಡಿಸಿದ್ದಾರೆ.
ಎಲೆಕ್ಷನ್ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಇದರಲ್ಲಿ ಎಲ್ಲ ಪ್ರಜೆಗಳ ಪಾಲ್ಗೊಳ್ಳುವಿಕೆ ಅತ್ಯಂತ ಮುಖ್ಯವಾದ. ಹಾಗಾಗಿ ನಾವು ಈ ವೋಟರ್ ಟರ್ನ್ಔಟಿಗೆ ಹಾಗೂ ಅವರ ಮತದಾರರು ಏನು ವೋಟ್ ಹಾಕ್ತಾರೆ ಎಲ್ಲ ಮತದಾರರಿಗೂ ನಾವು ಒಂದು ನಮ್ಮ ಸಂಸ್ಥೆಯ ಪರವಾಗಿ, ಕೌಸ್ತುಭ ಹೋಟೆಲ್ ಪರವಾಗಿ ಒಂದು ಟೀ ಮತ್ತು ಸಮೋಸ ಉಚಿತವಾಗಿ ನೀಡ್ತಕ್ಕಂಥ ಒಂದು ಯೋಜನೆ ಹಾಕೊಂಡಿದ್ದೀವಿ. ಇದೇನಿಲ್ಲ, ಸುಮ್ಮನೆ ಒಂದು ಎಂಕರೇಜ್ಮೆಂಟ್. ಎಲ್ಲರೂ ವೋಟ್ ಮಾಡಿ ನಮ್ಮ ದೇಶಕ್ಕೆ, ನಮ್ಮ ದೇಶದ ಒಂದು ಒಳಿತಿಗಾಗಿ ಎಲ್ಲರೂ ವೋಟ್ ಮಾಡಬೇಕು. ಅದು ನಮ್ಮ ಕರ್ತವ್ಯ ಹಾಗೂ ನಮ್ಮ ಆದ್ಯ ಒಂದು ಪವಿತ್ರವಾದ ಕೆಲಸ ಕೂಡ. ಎಲ್ಲರೂ ವೋಟ್ ಮಾಡಿ ನಮ್ಮ ಭಾರತ ದೇಶದ ಅತ್ಯುನ್ನತ ಒಂದು.